ರಾತ್ರೋರಾತ್ರಿ ನುಗ್ಗಿದ ಭಾರತೀಯ ನೌಕೆಗಳು, ಮಿಸೈಲ್ ದಾಳಿಗೆ ಪುಡಿಪುಡಿಯಾಯಿತು ಕರಾಚಿ. ಪಾಕಿಸ್ತಾನದ ಆರ್ಥಿಕತೆಯ ಮೇನ್ ಪಿಲ್ಲರ್ ಧ್ವಂಸ. ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಪಾಕಿಸ್ತಾನದ ಆರ್ಥಿಕ ರಾಜಧಾನಿ ಕರಾಚಿ. ಪಾಕ್ನ ಬಹುತೇಕ ಎಲ್ಲ ಆಮದು ರಫ್ತು ನಡೆಯೋದು ಇದೇ ಜಾಗದಲ್ಲಿ. ಹೊರದೇಶದಿಂದ ಏನೇ ಬರಬೇಕಂದ್ರೂ ಇದೇ ಜಾಗದಿಂದಲೇ ಬರಬೇಕು. ಭಾರತ ವಿಭಜನೆ ಆದಾಗಿನಿಂದಲೂ ಪಾಕಿಸ್ತಾನದ ನೌಕಾಸೇನೆ ಮತ್ತು ಆರ್ಥಿಕತೆಗೂ ಇದೇ ರಾಜಧಾನಿ. ಆಹಾರದಿಂದ ತೈಲದವರೆಗೆ ಕರಾಚಿಗೆ ಪಾಕಿಸ್ತಾನವೇ ಹೆಬ್ಬಾಗಿಲು. ಆಯಿಲ್ ಸ್ಟೋರೇಜ್ನಿಂದ ಸೇನಾ ಹೆಡ್ ಕ್ವಾರ್ಟರ್ಸ್ ತನಕ ಎಲ್ಲವೂ ಇರೋ ನಗರವಿದು. ಇದೇ ನಗರದ ಮೇಲೆ ರಾತ್ರೋರಾತ್ರಿ ಮಿಸೈಲ್ ದಾಳಿ ನಡೆದ್ರೆ ಹೇಗಿರುತ್ತೆ? ಇಡೀ ನಗರವೇ ಸುಟ್ಟು ಬೂದಿಯಾದ್ರೆ ಹೇಗಿರುತ್ತೆ? ಫ್ರೆಂಡ್ಸ್, ಪಾಕಿಸ್ತಾನ ಉಡಾಯಿಸೋದಕ್ಕೆ ಭಾರತ ಈ ಬಾರಿ ಏನ್ ಮಾಡುತ್ತೆ ಅನ್ನೋ ಚರ್ಚೆ ನಡೀತಾ ಇರೋ ಸಮಯದಲ್ಲೇ ಭಾರತದ ನೌಕಾಪಡೆ ಪಾಕಿಸ್ತಾನ್ ಮುಂದೆ ತನ್ನ ಶಕ್ತಿ ಪ್ರದರ್ಶನವನ್ನ ಆರಂಭ ಮಾಡಿದೆ. ನಮ್ಮ ನೌಕಾಪಡೆಯನ್ನ ನೋಡಿ ಪಾಕಿಸ್ತಾನ ಇಷ್ಟೊಂದು ಹೆದರ್ಕೊಳ್ತಾ ಇರೋದಕ್ಕೆ ಕಾರಣ ಮತ್ತು ಇತಿಹಾಸ ಗೊತ್ತಾದ್ರೆ ಖಂಡಿತ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಫ್ರೆಂಡ್ಸ್, ನಿಮಗೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಗೊತ್ತೇ ಇರುತ್ತೆ. ಇದರಲ್ಲಿ ಭಾರತ ಜಯಭೇರಿ ಬಾರಿಸಿದ್ದು ಕೂಡ ಗೊತ್ತಿರುತ್ತೆ. ಆದರೆ ಈ ಯುದ್ಧದ ಸಮಯದಲ್ಲಿ ನಮ್ಮ ನೌಕಾಪಡೆ ನಡೆಸಿದ ಅದೊಂದು ಆಪರೇಷನ್ ಇವತ್ತಿಗೂ ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸುತ್ತೆ. ಅದರ ಹೆಸರು ಕೇಳಿದ್ರೆ ಕರಾಚಿ ಗಾಬರಿಯಾಗುತ್ತೆ. ಪಾಕಿಸ್ತಾನ ಕಣ್ಬಿಟ್ಟು ನೋಡೋಕ್ಕೂ ಮುಂಚೆಯೇ ಮಾಡಿದ್ದ ಆಪರೇಷನ್ ಇಡೀ ಜಗತ್ತಿನಲ್ಲೇ ಯಶಸ್ವಿ ನೌಕಾ ಕಾರ್ಯಾಚರಣೆ ಎಂದು ಕರೆಸಿಕೊಂಡ one of the greatest operation, ಯುದ್ಧದ ದಿಕ್ಕನ್ನೇ ಬದಲಿಸಿದ ಆಪರೇಷನ್. ಫ್ರೆಂಡ್ಸ್, ಈ ಆಪರೇಷನ್ಗೆ ಭಾರತ ಇಟ್ಟ ಹೆಸರು ಆಪರೇಷನ್ ಟ್ರೈಡೆಂಟ್. ಹೆಸರಿನಲ್ಲಿ ಇರೋ ಹಾಗೇನೆ ತ್ರಿಶೂಲದಂತಹ ಮೂರು ನೌಕೆಗಳು ಪಾಕಿಸ್ತಾನದ ಬೆನ್ನು ಮೂಳೆಯನ್ನೇ ಮುರಿದಿದ್ವು. ಅದು ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಪಾಕಿಸ್ತಾನದ ವಾಯುಪಡೆ ಭಾರತದ ಮೇಲೆ ದಾಳಿ ಮಾಡೋ ಮೂಲಕ ಯುದ್ಧಕ್ಕೆ ಅಧಿಕೃತ ಚಾಲನೆಯನ್ನ ಕೊಡ್ತು. ಇಂದಿರಾ ಗಾಂಧಿ, ನಾವು ಯುದ್ಧಕ್ಕೆ ಎಂಟ್ರಿ ಆಗಿದ್ದೀವಿ, ಅವರು ದಾಳಿ ಮಾಡಿದ್ದಾರೆ, ನಾವು ಅವರಿಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಹೊಡಿಬೇಕು, ಯುದ್ಧವನ್ನ ನಾವೇ ಗೆಲ್ಲೋದು. ಪಾಕಿಸ್ತಾನ ಅಪ್ರಚೋದಿತವಾಗಿ ದಾಳಿ ನಡೆಸಿದೆ, ಉತ್ತರ ಕೊಡ್ತೀವಿ ಅಂತ ಘೋಷಿಸಿದ್ರು. ಈ ರೀತಿ ಹೇಳೋ ಕೆಲವು ದಿನಗಳ ಮುಂಚೆಯೇ ಇಂದಿರಾ ಗಾಂಧಿ ಅವರು ಮೂರು ಸೇನೆಯ ಮುಖ್ಯಸ್ಥರೊಂದಿಗೆ ಮಾತುಕತೆ ನಡೆಸಿದ್ರು. ಏಪ್ರಿಲ್ ತಿಂಗಳಿನಲ್ಲೇ ಪಾಕ್ ವಿರುದ್ಧ ಯುದ್ಧ ಸಾರೋದಕ್ಕೆ ಸರ್ಕಾರ ರೆಡಿ ಇತ್ತು. ಆದರೆ ಸೇನೆ ರೆಡಿ ಇರೋದಿಲ್ಲ. ವಾಯುಪಡೆ ಹಾಗೂ ಭೂಸೇನೆಗೆ ಸಮಯ ಕೊಟ್ಟು ಅವರನ್ನ ಯುದ್ಧಕ್ಕೆ ತಯಾರಾಗೋಕೆ ಹೇಳಿದ್ರು. ಆದರೆ ನೌಕಾಪಡೆಯನ್ನ ಇದರಲ್ಲಿ ಬಳಸಬೇಕು ಬೇಡವೋ ಅನ್ನೋ ಗೊಂದಲವಿತ್ತು. ಯಾಕಂದ್ರೆ ಯುದ್ಧ ನಡೀತಾ ಇರೋದು ಗಡಿಯಲ್ಲಿ, ಭೂಗಡಿಯಲ್ಲಿ. ಹೀಗಾಗಿ ನೌಕಾಪಡೆಯನ್ನ ಜಲಗಡಿಯಲ್ಲಿ ಬಳಸಿದ್ರೆ ಪರಿಸ್ಥಿತಿ ಇನ್ನಷ್ಟು ಹಾಳಾಗುತ್ತೆ ಅನ್ನೋ ಗೊಂದಲವಿತ್ತು ಸರ್ಕಾರದಲ್ಲಿ. ಇದೇ ಗೊಂದಲದ ಮಧ್ಯ ಇಂದಿರಾ ಗಾಂಧಿಯವರು ಎಸ್ ಎಂ ನಂದಾ ಅವರನ್ನ ನೌಕಾಪಡೆಯ ಚೀಫ್ ಮುಖ್ಯಸ್ಥರನ್ನ ಮೀಟಿಂಗ್ಗೆ ಕರೆದ್ರು. ಆ ಮೀಟಿಂಗ್ನಲ್ಲಿ ನಂದಾ ಅವರು, ಹೇಳಿ ಮೇಡಮ್, ನಾವು ಏನ್ ಮಾಡಬೇಕು, ದಾಳಿ ಮಾಡೋದಿದ್ರೆ ಹೇಳಿ, ಆದರೆ ಭಾರತ ಇದುವರೆಗೂ ಮೂರು ಸಲ ಯುದ್ಧ ಮಾಡಿದೆ, ಆದರೆ ಒಂದು ಸಲವೂ ಅಂತಾರಾಷ್ಟ್ರೀಯ ಗಡಿಯನ್ನ ದಾಟಿ ಹೋಗಿಲ್ಲ. ನೆಹರು, ಶಾಸ್ತ್ರೀಜಿ ನಮಗೆ ಕಾರ್ಯಾಚರಣೆ ಮಾಡೋಕೆ ನೌಕಾಪಡೆಯ ಶಕ್ತಿಯನ್ನ ಬಳಸೋದಕ್ಕೆ ಬಿಟ್ಟಿರಲಿಲ್ಲ.
ನೀವೇನು ಆದೇಶ ಕೊಡ್ತೀರಾ ಅದರಂತೆ ನಾವು ತಯಾರಾಗ್ತೀವಿ ಅಂತ ನಂದಾ ಅವರು ಹೇಳ್ತಾರೆ. ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ತಾರೆ. ಆದರೆ ಈ ಬಾರಿ ಇಂದಿರಾ ಗಾಂಧಿಯವರ ಕಡೆಯಿಂದಲೂ ಕೂಡ ಅದೇ ರೀತಿಯ ಉತ್ತರ ಬರುತ್ತೆ. ಮಿಸ್ಟರ್ ನಂದಾ, ಇದು ಯುದ್ಧ, ಯುದ್ಧ ಅಂದರೆ ಯುದ್ಧ ಅಷ್ಟೇ. ಈ ಮೂಲಕ ಎಲ್ಲಿಗೆ ಬೇಕಾದರೂ ನುಗ್ಗಿ ಹೊಡಿಬೋದು, ಇಲ್ಲೇ ನಿಂತು ಹೊಡೆಯೋಣ, ಮುಂದೆ ಹೋಗೋದು ಬೇಡ, ಸ್ವಲ್ಪ ದೂರದಲ್ಲೇ ಇರೋಣ, ಇವೆಲ್ಲ ಇಲ್ಲ, ನುಗ್ಗಿ ಹೊಡಿಬೇಕು ಅಂತ ಹೇಳ್ತಾರೆ. ಇಂದಿರಾ ಗಾಂಧಿಯವರ ಮಾತನ್ನ ಕೇಳಿದ ನಂದಾ ಅವರು ಕರಾಚಿಯ ಹೆಸರನ್ನ ಹೇಳ್ತಾರೆ. ಮತ್ತೊಂದು ವಿಚಾರ ಏನು ಅಂದರೆ, ನಂದಾ ಅವರು ಕೂಡ ಕರಾಚಿಯಲ್ಲೇ ಹುಟ್ಟಿ ಬೆಳೆದಿದ್ರು, ಅವರ ಹುಟ್ಟೂರಾಗಿತ್ತು. ದೇಶ ವಿಭಜನೆಯಾದಾಗ ಭಾರತಕ್ಕೆ ಬಂದಿದ್ರು. ಈಗ ಅದೇ ನಗರಕ್ಕೆ ಗುರಿ ಇಡೋಣ ಅಂತ ಅವರು ನಿರ್ಧಾರ ಮಾಡಬೇಕು ಅಂದ್ರೆ ಅವರ ಗುಂಡಿಗೆ ಎಷ್ಟು ಗಟ್ಟಿ ಇರಬೇಕು ಯೋಚನೆ ಮಾಡಿ. ಯುದ್ಧ ಶುರುವಾದ ದಿನ ಅಂದ್ರೆ ಡಿಸೆಂಬರ್ ಮೂರನೇ ತಾರೀಕು ಮಧ್ಯರಾತ್ರಿಯಿಂದಲೇ ತಯಾರಿ ನಡೆದಿತ್ತು. ಇನ್ನು ಪಾಕಿಸ್ತಾನ್ನಲ್ಲಿ ಅದಾಗಲೇ ನವೆಂಬರ್ ಇಪ್ಪತ್ತ್ಮೂರರ ವೇಳೆಗೇನೆ ನ್ಯಾಷನಲ್ ಎಮರ್ಜೆನ್ಸಿಯನ್ನ ಘೋಷಿಸಲಾಗಿತ್ತು. ಇದೇ ಸಮಯದಲ್ಲಿ ಭಾರತ ತನ್ನ ಮೂರು ನೌಕೆಗಳನ್ನ ಓಕಾ ಬಂದರಿನಲ್ಲಿ ತಯಾರಾಗಿ ನಿಲ್ಲಿಸಿತ್ತು. ಇದೇ ನೌಕೆಗಳನ್ನ ಬಳಸಿಕೊಂಡು ಡಿಸೆಂಬರ್ ನಾಲ್ಕನೇ ತಾರೀಕು ಭಾರತ ಕಾರ್ಯಾಚರಣೆಯನ್ನ ಶುರು ಮಾಡ್ತು. ಈ ಆಪರೇಷನ್ಗೆ ಬಳಸಿದ ಟೀಮನ್ನ ಕರಾಚಿ ಸ್ಟ್ರೈಕ್ ಗ್ರೂಪ್ ಅಂತ ಕರೆಯಲಾಗುತ್ತೆ. ಮೂರು ಪ್ರಮುಖ ಕ್ಷಿಪಣಿ ಸರ್ಜಿತ ನೌಕೆಗಳು ಇದರಲ್ಲಿದ್ವು. I N S Nipat, I N S Nirghat, I N S Veer. ಈ ಮೂರು ನೌಕೆಗಳಿಗೆ ಸೋವಿಯತ್ ಕಾಲದ ತಲಾ ನಾಲ್ಕು ಕ್ಷಿಪಣಿಗಳನ್ನು ಅಳವಡಿಸಲಾಗಿತ್ತು. ಇವು ಆ ಕಾಲದಲ್ಲೇ ಅತ್ಯಾಧುನಿಕ ಶಸ್ತ್ರಗಳು, ಕ್ಷಿಪಣಿಗಳಾಗಿದ್ವು. ಇವು ತುಂಬ ದೂರಕ್ಕೆ ಚಲಿಸಿ ದಾಳಿಯನ್ನ ಮಾಡ್ತಾ ಇದ್ವು. ಸಾವಿರದ ನೂರ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಮುನ್ನುಗ್ತಾ ಇದ್ವು. ಇಪ್ಪತ್ತೈದರಿಂದ ನೂರು ಮೀಟರ್ ಎತ್ತರದಲ್ಲಿ ಹಾರ್ತಾ ಇದ್ವು. ಅಂತಿಮವಾಗಿ ದಾಳಿಗೆ ರೆಡಿಯಾದ್ರು. ರಾತ್ರಿ ಸುಮಾರು ಹತ್ತು ಗಂಟೆಗೆ ಟಾರ್ಗೆಟ್ ಕರಾಚಿ ಮುನ್ನೂರಕ್ಕೂ ಅಧಿಕ ಕಿಲೋಮೀಟರ್ ದೂರದಲ್ಲಿತ್ತು. ಪಾಕ್ ಮತ್ತು ಭಾರತದ ನಡುವೆ ಯುದ್ಧ ಶುರುವಾಗಿ ಕೆಲವೇ ಗಂಟೆಗಳಷ್ಟೇ ಆಗಿತ್ತು. ಹೀಗಾಗಿ ಪಾಕಿಸ್ತಾನ್ ಕೂಡ ಅಲರ್ಟ್ನಲ್ಲಿರುತ್ತೆ ಅನ್ನೋ ಲೆಕ್ಕಾಚಾರ ಭಾರತಕ್ಕಿತ್ತು. ಸಂಜೆವರೆಗೂ ಪಾಕ್ನ ವಾಯುಪಡೆ ಕಣ್ಣಿಟ್ಟಿತ್ತು. ಆದರೆ ರಾತ್ರಿ ಹೊತ್ತಲ್ಲಿ ನುಗ್ಗಿದ್ರೆ ಪಾಕಿಸ್ತಾನ್ ಏನು ಮಾಡೋ ಪರಿಸ್ಥಿತಿಯಲ್ಲಿರಲಿಲ್ಲ. ಯಾಕಂದ್ರೆ ಪಾಕಿಸ್ತಾನ್ ಬಳಿ ರಾತ್ರಿ ದಾಳಿ ಮಾಡೋ ವಿಮಾನಗಳೇ ಇರಲಿಲ್ಲ. ಇದೇ ಲೆಕ್ಕಾಚಾರದ ಮೇಲೆ ರಾತ್ರಿ ಹತ್ತು ಗಂಟೆಗೆ ಭಾರತದ ಕರಾವಳಿಯಿಂದ ಈ ಮೂರು ನೌಕೆಗಳು ಸಮುದ್ರಕ್ಕಿಳಿದ್ವು. ತಮ್ಮ ಗುರಿಯನ್ನ ಬೆನ್ನತ್ತಿ ಹೊರಟುವು. ಇನ್ನೇನು ಕರಾಚಿ ಸಮೀಪದಲ್ಲಿದೆ ಅನ್ನೋ ಸಮಯಕ್ಕೆ ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಪಿ ಎನ್ ಎಸ್ ಖೈಬರ್ ಕಾಣಿಸ್ತು. ಇದು ಪಾಕಿಸ್ತಾನ್ ಬಳಿ ಇದ್ದ ಬಲಿಷ್ಠ ಡೆಸ್ಟ್ರಾಯರ್. ಆದರೆ I N S ನಿರ್ಗಾತ್ಗೆ ಇದನ್ನ ಹಾಗೆ ಬಿಟ್ಟು ಮುಂದೆ ಹೋಗೋದಕ್ಕೆ ಆಯ್ಕೆನೇ ಇರಲಿಲ್ಲ. ಹೀಗಾಗಿ ಒಂದು ಕ್ಷಿಪಣಿಯನ್ನ ಕೈಬರ್ ಮೇಲೆ ಹಾರಿಸಿದ್ರು. ಕೈಬರ್ನ ಬಲಭಾಗಕ್ಕೆ ಕ್ಷಿಪಣಿ ಬಿತ್ತು ಭಯಂಕರ ಶಬ್ದ ಮಾಡಿ ಪಿ ಎನ್ ಎಸ್ ಖೈಬರ್ ಅರಬ್ಬಿ ಸಮುದ್ರದಲ್ಲಿ ಮುಳುಗೋದಕ್ಕೆ ಶುರು ಮಾಡ್ತು. ಈ ಸುದ್ದಿ ಪಾಕಿಸ್ತಾನ್ ಸೇನೆ ತಲುಪ್ತು. ಶತ್ರುಗಳು ವಿಮಾನದ ಮೂಲಕ ದಾಳಿಯನ್ನ ಮಾಡಿದರೆ ಅಂತ ಈ ಡಿಸ್ಟ್ರಾಯರ್ ಮೆಸೇಜ್ ಅನ್ನ ಸೆಂಡ್ ಮಾಡ್ತು. ಇವರಿಗೆ ವಿಮಾನದ ದಾಳಿಗೂ ನೌಕಾಪಡೆಯ ದಾಳಿಗೂ ವ್ಯತ್ಯಾಸವೇ ಗೊತ್ತಿರಲಿಲ್ಲ. ಅದರಲ್ಲೂ ಈ ಭಾಗದಲ್ಲಿ ಯಾರೂ ಕೂಡ ಆಂಟಿಶಿಪ್ ಕ್ಷಿಪಣಿಗಳನ್ನ ಬಳಸ್ತಾ ಇರಲಿಲ್ಲ.
ಇದರ ಬಳಕೆ ಹೊಸದಾಗಿತ್ತು. ಇಂತಹ ಕ್ಷಿಪಣಿಯನ್ನ ಭಾರತ ಮೊದಲ ಬಾರಿಗೆ ಪಾಕ್ ವಿರುದ್ಧ ಹಾರಿಸಿತ್ತು. ಕ್ಷಿಪಣಿ ಬರೋ ವೇಗ, ಅದರ ಶಬ್ದ ನೋಡಿ ಇದು ವಾಯುಪಡೆಯ ದಾಳಿ ಅಂತ ಪಾಕಿಸ್ತಾನ್ ಗೆಸ್ ಮಾಡಿತ್ತು. ಪ್ರತಿರೋಧವಾಗಿ ಅವರ ವಿಮಾನವನ್ನ ಹಾರಿಸೋಣ ಅಂದ್ರೂ ಅದು ಕೂಡ ಅವರಿಗೆ ಸಾಧ್ಯವಿರಲಿಲ್ಲ. ಖೈಬರ್ ಡಿಸ್ಟ್ರಾಯರ್ ಇನ್ನೂ ಕೂಡ ತೇಲ್ತಾ ಇತ್ತು. ನಿರ್ಗಾತ್ ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಹೀಗಾಗಿ ಇನ್ನೊಂದು ಕ್ಷಿಪಣಿಯನ್ನ ಹಾರಿಸ್ತು. ಇನ್ನೂರ ಇಪ್ಪತ್ತೆರಡು ಜನ ಸೈನಿಕರಿದ್ದ ಪಾಕಿಸ್ತಾನ್ನ ಪಿ ಎನ್ ಎಸ್ ಖೈಬರ್ ರಾತ್ರೋರಾತ್ರಿ ಅರಬ್ಬಿ ಸಮುದ್ರದಲ್ಲಿ ಮುಳುಗಿ ಹೋಯಿತು. ಇದಾದ ಸ್ವಲ್ಪ ಹೊತ್ತಲ್ಲೇ I N S Nipat alert ಆಯಿತು. ಸುಮಾರು ಹನ್ನೊಂದು ಗಂಟೆಗೆ ಕರಾಚಿಯ ವಾಯುವ್ಯ ದಿಕ್ಕಿನಲ್ಲಿ ಒಂದು ಕಾರ್ಗೋ ಶಿಪ್ ಹೋಗ್ತಿತ್ತು. ಇದು ಪಾಕಿಸ್ತಾನ್ಗೆ ಆಯುಧಗಳನ್ನು ತಗೊಂಡು ಹೋಗ್ತಿತ್ತು. ಇದಕ್ಕೆ P N S Shahjahan escort ಕೊಡ್ತಿತ್ತು. ಈ ಎರಡೂ ನೌಕೆಗಳ ಮೇಲೆ I N S Nipat ಕ್ಷಿಪಣಿ ದಾಳಿ ಮಾಡ್ತು. ಒಂದೇ ಹೊಡೆತಕ್ಕೆ ಕಾರ್ಗೋ ಶಿಪ್ ಮುಳುಗಿ ಹೋಯಿತು. ಆದರೆ ಶಹಜಾನ್ ಹಾಗೆ ಬದುಕುಳಿತು. ಇದೇ ಸಮಯದಲ್ಲಿ I N S ವೀರ್ ಹನ್ನೊಂದು ಇಪ್ಪತ್ತರ ಸಮಯಕ್ಕೆ ಪಿ ಎನ್ ಎಸ್ ಮಹಫೀಜ್ ಮೇಲೆ ಕ್ಷಿಪಣಿ ಹಾರಿಸ್ತು. ಮಹಫೀಜ್ಗೆ ಸಿಗ್ನಲ್ ಕೊಡೋದಕ್ಕೂ ಕೂಡ ಆಗಲಿಲ್ಲ, ಸಮುದ್ರದಲ್ಲಿ ಮುಳುಗಿ ಹೋಯಿತು. ಇದರಲ್ಲಿ ಮೂವತ್ಮೂರು ಜನ ಪಾಕ್ ಸೈನಿಕರು ಕೂಡ ಮುಳುಗಿದ್ರು. ಹೀಗೆ ತಮ್ಮ ದಾರಿಗೆ ಅಡ್ಡ ಬಂದ ಎಲ್ಲರನ್ನೂ ಸಮುದ್ರದಲ್ಲಿ ಮುಳುಗಿಸಿ ಮುನ್ನಡೆದ ಈ ಮೂರು ನೌಕೆಗಳು ಕರಾಚಿಯ ಸಮೀಪಕ್ಕೆ ಬಂದ್ವು. ಪಾಕಿಸ್ತಾನ್ನ ಆರ್ಥಿಕ ರಾಜಧಾನಿ ಯಾವುದೇ ಸುಳಿವು ಇಲ್ಲದೆ ಆರಾಮಾಗಿ ಮಲಗಿತ್ತು. ಇದೇ ಸಮಯವನ್ನ ಬಳಸ್ಕೊಂಡ I N S Nipat ಕರಾಚಿಯ oil storage ಮೇಲೆ ಇಪ್ಪತ್ತಾರು ಕಿಲೋಮೀಟರ್ ದೂರದಿಂದ ದಾಳಿ ಮಾಡ್ತು. ಎರಡು ಕ್ಷಿಪಣಿಗಳು ಹಾರಿದ್ವು. ಒಂದು ಮಿಸ್ ಆಯಿತು, ಇನ್ನೊಂದು ಆಯಿಲ್ ಸ್ಟೋರೇಜ್ ಅನ್ನ ಸುಟ್ಟು ಬೂದಿ ಮಾಡ್ತು. ಈ ದಾಳಿ ಎಷ್ಟು ಭಯಾನಕವಾಗಿತ್ತು ಅಂದ್ರೆ ಬರೋಬ್ಬರಿ ಏಳು ದಿನಗಳ ಕಾಲ ಬೆಂಕಿ ಹುರಿತಾನೆ ಇತ್ತು. ಆಯಿಲ್ ಸ್ಟೋರೇಜ್ ಇಡೀ ಕರಾಚಿಯನ್ನೇ ಸುಟ್ಟು ಹಾಕ್ತು. ಬೆಂಕಿ ಹತ್ಕೊಳ್ತಾ ಇದ್ದ ಹಾಗೇನೆ ಮೂರು ನೌಕೆಗಳು ತಮ್ಮ ದಿಕ್ಕನ್ನ ಬದಲಿಸಿದ್ವು. ಯಾವುದೇ ಪೆಟ್ಟು ತಿನ್ನದೆ ಭಾರತಕ್ಕೆ ವಾಪಸ್ ಬಂದ್ವು. ರೇಡಿಯೋ ಮೂಲಕ ಹಾಜರಾದ ಭಾರತೀಯ ಅಧಿಕಾರಿಗಳು ತಮ್ಮ ಕಾರ್ಯಾಚರಣೆ ಸಕ್ಸಸ್ ಆಯಿತು, ಕರಾಚಿ ಹಾಗೆ ಪಾಕಿಸ್ತಾನದ ನೌಕೆಗಳನ್ನ ಡೆಮಾಲಿಷ್ ಮಾಡಿದ್ವಿ ಅಂತ ಹೇಳಿದ್ರು. ಇದರಿಂದ ಯುದ್ಧದಲ್ಲಿ ಪಾಕಿಸ್ತಾನ್ ವಿಮಾನಗಳಿಗೆ, ಟ್ಯಾಂಕರ್ಗಳಿಗೆ ತೈಲದ ಕೊರತೆ ಉಂಟಾಯಿತು. ಈ ದಾಳಿಯಿಂದ ಪಾಕಿಸ್ತಾನ್ ಆ ಕಾಲದಲ್ಲೇ ಮೂರು ಬಿಲಿಯನ್ ಡಾಲರ್ ಅನ್ನ ಕಳೆದುಕೊಳ್ತು. ಡಿಸೆಂಬರ್ ಐದನೇ ತಾರೀಕು ಪಾಕ್ನ ವಿಮಾನಗಳು ಭಾರತದ ಮೇಲೆ ಪ್ರತಿಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಬಾಂಬಿಂಗ್ ಮಾಡೋದಕ್ಕೆ ಶುರು ಮಾಡಿದ್ವು. ಆದ್ರೆ ಇದಕ್ಕೆ ಪ್ರತಿಯಾಗಿ ಆಪರೇಷನ್ ಪೈಥಾನ್ ಅಂತ ಮತ್ತೊಂದು ಕಾರ್ಯಾಚರಣೆಯನ್ನ ಭಾರತದ ನೌಕಾಪಡೆ ಶುರು ಮಾಡ್ತು. ಇಲ್ಲೂ ಆಯಿಲ್ ಸ್ಟೋರೇಜ್ಗಳನ್ನ ನಾಶಪಡಿಸಲಾಯಿತು. ಅವತ್ತಿಗೆ ಇದು ಎರಡನೇ ಮಹಾಯುದ್ಧದ ಬಳಿಕ ನೌಕಾಪಡೆ ನಡೆಸಿದ ಅತಿದೊಡ್ಡ ಯಶಸ್ವಿ ನೌಕಾ ಕಾರ್ಯಾಚರಣೆ ಅಂತ ಕರೆಸ್ಕೊಳ್ತು. ಈ ಆಪರೇಷನ್ ಶುರುವಾದ್ಮೇಲೆ ಪಾಕಿಸ್ತಾನದ ವಿಮಾನಗಳು ಭಾರತದ ಮೇಲೆ ದಾಳಿ ಮಾಡ್ತೀವಿ ಅಂತ ಬಂದ್ವು. ಅವರಿಗೆ ಭಾರತದ ನೌಕಾಪಡೆಯ ಮೇಲೆ ದಾಳಿ ಮಾಡೋದಕ್ಕೆ ಆದೇಶ ಕೊಡಲಾಗಿತ್ತು. ಆದರೆ ಪಾಕಿಸ್ತಾನ್ ವಾಯುಪಡೆಯ ಎಡವಟ್ಟು ತಮ್ಮ ಪಿ ಎನ್ ಎಸ್ ಸುಲ್ಫಿಕರ್ ಅನ್ನೋ ಹಡಗನ್ನೇ ಹೊಡೆದು ಹಾಕಿದ್ರು. ಇನ್ನು ಈಗ ಭಾರತ ಹಾಗೂ ಪಾಕಿಸ್ತಾನದ ಮಧ್ಯ ಯುದ್ಧ ಶುರುವಾಗೋ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ಆದರೆ ಈ ಬಾರಿ ಯುದ್ಧ ಶುರುವಾದರೆ ಭಾರತ ಇಡೀ ಪಾಕಿಸ್ತಾನವನ್ನ ಧ್ವಂಸ ಮಾಡುವುದಂತೂ ಪಕ್ಕಾ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.